ಈಗ ಹೆಣ್ಣು ಮಕ್ಕಳಿಗೆ ಅತ್ಯಾಚಾರಗಳು ನಡೀತು, ಏನ್ ಆಕ್ಷನ್ ತಗೊಂಡ್ರು ಬಿಜೆಪಿ ಅವರು? ಏನ್ ಆಕ್ಷನ್ ತಗೊಂಡ್ರು? ಅವ್ರವ್ರದ್ದು ಮುಚ್ಚಿಕೊಂಡ್ರು.
ನಾವೊಂಥರ ಏನು ಪಂಚಾರ್ ಹಾಕೋರು ಇರ್ಬೋದು, ಗುಜ್ರಿ ಎತ್ತೋರು ಇರ್ಬೋದು, ನಾವು ಮಾತ್ರ ಏನು ಗೊತ್ತಾ, ನಾವು ಸ್ವಾಭಿಮಾನ ಮನುಷ್ಯರು. ನಾವು
ಬಿಜೆಪಿ ಬಂದ್ರೆ ಎಲ್ಲ ಹಿಂದೂಗಳು ಮತ್ತೆ ಮುಸ್ಲಿಮನ ಪ್ರತಿಯೊಬ್ಬರನ್ನ ಎತ್ಕಟ್ಟಿ ಅವ್ರನ್ನ ಅಪಾಯಕ್ಕೆ ತಳ್ಳೋರೇನೆ ಬಿಜೆಪಿ ಸರ್ಕಾರ.
ಮೂಡ ಹಗವೇಶನ ಅಂದ್ರೆ ಬಿಜೆಪಿ ಕಡೆಯಿಂದ ಮೂಡ ಹಗರಣ ಎತ್ತೆತ್ತಿ ಕುಣಿಸ್ತಾವ್ರೆ. ಹಾಂ, ಸಿದ್ದರಾಮಯ್ಯಂದ ಏನು ಇಲ್ಲ ತಪ್ಪು, ಎಲ್ಲ ಬಿ ಜೆ ಪಿ ಅವ್ರದ್ದು ಜೆ ಡಿ ಎಸ್ ಅವ್ರದ್ದು. ಅವ್ರೇನು ಐವತ್ತು ಪೈಸೆನೂ ಮಾಡಿಲ್ಲ, ಈ ದುಡ್ಡು ಮಾಡಿ ಮಡಗಿರೋದು.
ದೇವೇಗೌಡರ ಮನೆಯವರು ಕೋಟಿಗಟ್ಟಲೆ ಹಗರಣ ಮಾಡ್ರೆ. ಇವತ್ತು ಅವ್ರು ಮಾಡ್ರ ಹಗರಣ ದೇಶಕ್ಕೆ ಗೊತ್ತು. ಸಿದ್ದರಾಮಯ್ಯನವರು ಹತ್ತು ರೂಪಾಯಿ ಅವ್ರ ಅವ್ರ ಅಧಿಕಾರದಲ್ಲಿ ಏನು ಮಾಡಿಲ್ಲ. ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದಾಗ ಆಗಿರೋದದು. ಸಿದ್ದರಾಮಯ್ಯನ ಅಧಿಕಾರದವ್ರು ದುರ್ಬಳಕೆ ಆಗಿಲ್ಲ. ಆ ತಾಯಿ ಚಾಮುಂಡೇಶ್ವರಿ ಆ ಮನೆ ದುರ್ಬಳಕೆ ಮಾಡ್ತಾರೆ ದೇವೇಗೌಡರ ಮನೆ. ಅವರು ಬೇಡ ಈ ಕರ್ಮಕಾಂಡ ನನಗೆ, ನನ್ನ ಗಂಡ ನನ್ನ ಗಂಡ ಸ ಇವನು ಸತ್ಯವಂತ, ಈ ಕರ್ಮಕಾಂಡದು ಬೇಡ, ನನಗೆ ಇಷ್ಟು ದೂರ ಹೊತ್ಕೋತೀನಿ ಅಂದರೆ ಈ ದುಡ್ಡು ಈ ಆಸ್ತಿ ಬೇಡ ಅಂದ್ಬಿಟ್ಟು ವಾಪಸ್ ಕೊಟ್ಟವ್ರೆ.
ನಾವು ಜೆ ಡಿ ಎಸ್ ಬಿಟ್ಟು ಅಲ್ಲಾಡ್ತಾ ಇರಲಿಲ್ಲ. ನಾವೇನಿದ್ರು ಜೆ ಡಿ ಎಸ್ನ ಲೋಕಲ್, ಪಕ್ಕ ಲೋಕಲ್ಲು, ನಾವು ಜೆ ಜೆ ಡಿ ಎಸ್ನವರೇ ನಾವು. ಇವ್ರು ಕುಮಾರಸ್ವಾಮಿ ಅವ್ರು ಏನು ಮಾಡಿದ್ರು, ಹೋದ ಸರಿ ಎಲೆಕ್ಷನಲ್ಲಿ ಮುಸ್ಲಿಮ್ಸ್ ಮತಗಳು ಬೇಡ, ನಮ್ಮ ಮುಸ್ಲಿಂ ಜನಗಳು ಬೇಡ ಅಂತ ಓಪನ್ ಆಗಿ ಹೇಳಿದರು. ಅದಕ್ಕೆ ಬೇಡ ಅಂತ ಹೇಳಿದ್ಮೇಲೆ ಮತ್ತೆ ಹೋಗೋಕ್ಕಾಗಲ್ಲ ಯಾವುದೇ ಕಾರಣಕ್ಕೂ ಅಲ್ವಾ. ನಾವೊಂಥರ ಏನು ಪಂಚಾರ್ ಹಾಕೋರು ಇರ್ಬೋದು, ಗುಜ್ರಿ ಎತ್ತೋರು ಇರ್ಬೋದು, ನಾವು ಮಾತ್ರ ಏನು ಗೊತ್ತಾ, ನಾವು ಸ್ವಾಭಿಮಾನ ಮನುಷ್ಯರು, ನಾವು ದುಡ್ಡು ತಿನ್ನೋರು. ಅದಕ್ಕೆ ಈ ಸರಿ ಅವ್ರಿಗೆ ನಾವು ಓಟ ಓಟ ಹಾಕಿಲ್ಲ, ಚನ್ನಪಟ್ಟಣದಲ್ಲೂ ಹಾಕಿಲ್ಲ. ನೆಕ್ಸ್ಟ್ ಬಂದರೂ ನಾವು ಜೆ ಡಿ ಎಸ್ಗೆ ಓಟ್ ಹಾಕಲ್ಲ.
ಬಿಜೆಪಿ ಬಂದ್ರೆ ಖಂಡಿತ ರಕ್ಷಣೆ ಇಲ್ಲ ಸರ್.
ಸರ್, ಮೇಯ್ನ್ ಆಗಿ ಕೋಮು ಗಲಭೆ ಆಗ್ತಾ ಇರೋದೇ ಬಿಜೆಪಿಯಿಂದ.
ಕೋಮು ಗಲಭೆಗಳು ಆಗ್ತಾ ಇದೆ, ಮತ್ತೆ ಮತ್ತು ದೇವಸ್ಥಾನಗಳಿಗೆ, ಚರ್ಚ್ಗಳಿಗೆ, ಮತ್ತೆ ಮಸೀದಿಗಳಿಗೆ ಎಲ್ಲದಕ್ಕೂ ಕಲ್ಲು ದೂರಣೆ ಮಾಡ್ತಾ ಇದ್ದಾರೆ, ತುಂಬಾ ಇದ್ ಮಾಡ್ತಾ ಇದ್ದಾರೆ.
ನಿಜವಾಗ್ಲೂ ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ ಬಿಜೆಪಿ ಬಿಜೆಪಿ ಬಂದ್ಮೇಲೆ ಜಾತಿ ಭೇದ ಆಗಿರೋದು.
ಬಿಜೆಪಿ ಬಂದ್ರೆ
ಇವ್ರು ಇವ್ರಿಲ್ಲ, ಅವ್ರು ಏನಕ್ಕೆ ಹಿಂದೂಗಳು ಈಗ ನಮ್ ಕರ್ನಾಟಕದಲ್ಲಿ, ಭಾರತದಲ್ಲಿ ಇದ್ಮೇಲೆ ನಾವೇ
ಅಂದ್ರೆ ಸರ್ ಏನ್ ಗೊತ್ತಾ, ಹಿಂದೂ ಹಿಂದೂ ಮುಸ್ಲಿಂಗಳು ಹಿಂದೂ ಮುಸ್ಲಿಂಗಳು ತುಂಬಾ ಒಗ್ಗಟ್ಟಾಗಿ ಬದುಕ್ತಾ ಇದ್ದಿದ್ದು. ಯಾವಾಗ ಕಾಂಗ್ರೆಸ್ ಪಕ್ಷ ಇದ್ದಾಗ ಹಿಂದೂ ಮುಸ್ಲಿಮ್ಸ್ ಅವರು ಅಣ್ಣ ತಮ್ಮಂದಿರಾಗಿ ಬದುಕ್ತಾ ಇದ್ರು.
ಹೌದು,
ಆಗ ಬಿಜೆಪಿ ಸರ್ಕಾರ ಬಂದಾಗಿಂದ ಹೊಡೆದಾಟಗಳು ನಡೀತಾ ಇದೆ, ಒಬ್ಬರನ್ನೊಬ್ಬರು ಕಂಡ್ರೆ ಆಗ್ತಾ ಇಲ್ಲ, ಕೋಮು ಗಲಭೆಗಳನ್ನ ತರ್ತಾ ಇದ್ದಾರೆ.
ಹೌದು, ಹೊಡೆದಾಟಗಳೆಲ್ಲ
ಅವರ ಒಂದು ಒಂದು ಮನೆ ಫಂಕ್ಷನ್ ಅಂದ್ರೆ ಒಗ್ಗೂಟಾಗಿ ಮಾಡ್ತಾ ಇದ್ರು. ಈಗ ಒಬ್ಬ ಅಕ್ಕಪಕ್ಕದಲ್ಲಿ ಮನೆ ಇದ್ರು ಒಂದು ಕೊಲೆ ಮಾಡ್ಬೇಕು ಅನ್ನೋ ದ್ವೇಷದಲ್ಲಿ ಬಳಸಿರೋದು ಈ ಬಿಜೆಪಿ ಸರ್ಕಾರ. ಅಣ್ಣ ತಮ್ಮಂದಿರಾಗಿ ಬದುಕ್ತಿದ್ದವರು ಯಾವ ತರ ಬದುಕ್ತಾ ಇದ್ದಾರೆ, ವೈರಿಗಳಾಗಿ ಬದುಕೋ ಹಂಗೆ ಮಾಡಿರೋದು ಬಿಜೆಪಿ ಸರ್ಕಾರ.
ನಮ್ಮ ಕೇಂದ್ರ ಸರ್ಕಾರ ಇದು ಕಾಂಗ್ರೆಸ್ ಬಂದ್ರೆ ಮಾತ್ರ ಏನೂ ಅಪಾಯ ಇಲ್ಲ, ಎಲ್ಲರೂ ಒಗ್ಗಟ್ಟಾಗೆ ಇರ್ತೀವಿ, ಸರಿ ಸಮನಾಗಿ ಇದ್ ಮಾಡ್ತಾ ಇದೀವಿ. ಇವರು ಬಿಜೆಪಿ ಬಂದ್ರೇನೆ ಅಪಾಯ ನಮ್ಗೆ. ಬಿಜೆಪಿ ಬೇಡ, ನಮ್ಗೆ ಕಾಂಗ್ರೆಸ್ಸೇ ಬೇಕು.
ಎಲ್ಲ ಹೋರಾಟ ಮಾಡಕ್ಕೆ ಅಂತ ಹೇಳಿ ಬಂದಿದ್ದೀವಿ. ನಾವು ಅವ್ರಿಗೆ ಏನಾದ್ರೂ ಸಪೋರ್ಟ್ ಮಾಡಕ್ಕೆ ಮುಂದೆ ಬಂದಿದ್ದೀವಿ.
ಐದು ವರ್ಷ ಅವರೇ ಸಿ ಎಂ ಆಗಿರ್ಬೇಕು, ಯಾರು ಏನೇ ಆದ್ರೂ ಕೂಡ ಅವರೇ ಸಿ ಎಂ ಆಗಿರ್ಬೇಕು ನಮ್ಗೆ.
ಅಚ್ಚಾ, ಸಿ ಎಂ ಆಗಿರ್ಬೇಕು ಅಂತ ಹೇಳಿ ನಾವು ಇದು ಮಾಡ್ತಾ ಇದ್ದೀವಿ. ಬಿಜೆಪಿ ಅವರು ನಮ್ಗೆ ನಮ್ಗೇನು ಅನುಕೂಲ ಮಾಡಿಲ್ಲ, ಬರೀ ಆಶ್ವಾಸನೆ ಕೊಡ್ತಾ ಇದ್ದಾರೆ.
ಸರ್, ಐದು ವರ್ಷದಿಂದ ಅವರು ಬರೀ ಆಶ್ವಾಸನೆ ಕೊಡ್ತಲೇ ಬಂದ್ರು. ಐದು ಐದು ಲಕ್ಷ ಕೊಡ್ತೀವಿ, ಐದು ಲಕ್ಷ ಅಕೌಂಟ್ ಹಾಕ್ತೀವಿ, ಕಪ್ಪು ಹಣ ತರ್ತೀವಿ ಅಂತಂದ್ರು.
ಹಂಗಾಗ್ಬಿಟ್ಟು ಕೊಡ್ತೀವಿ ಅಂತ ಹೇಳ್ತಿದ್ರೆ ಜನಕ್ಕೆ ತಿರ್ಚೆ ತಂದು ಬಿಟ್ಟಿದ್ದಾರೆ ನಮಗೆ.
ಕಪ್ಪು ಹಣ ತರಲಿಲ್ಲ, ಕಪ್ಪು ಚಿರತೆ ತಂದ್ಬಿಟ್ರು.
ಅದೇ ತಂದು ನಮ್ಗೆ ಎಲ್ಲ
ಕಪ್ಪು ಹಣ ತರ್ಲಿಲ್ಲ, ಹೊರದೇಶದಿಂದ ಕಪ್ಪು ಚಿರತೆ ತಂದ್ಬಿಟ್ರು ಅಷ್ಟೇ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಕಪ್ಪು ಚಿರತೆ ತಂದ್ಬಿಟ್ರು.
ಹಂಗೆ ಐತಿ. ಹಾ.
ಈ ಊರಿನಲ್ಲಾಗಿ ನಮ್ಮ ಕರ್ನಾಟಕ ರಾಜ್ಯದ ಹಾಲಿ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಅವರು ಇದ್ರು, ಎಚ್ ಡಿ ದೇವೇಗೌಡರು ಹಾಲಿ ಪ್ರಧಾನಿ ಆಗಿದ್ರು. ಆದರೆ ಇಂಥ ಕಾರ್ಯಕ್ರಮ ಬಡವರಿಗೆ ಮನೆ ಬಾಗಿಲಿಗೆ ಎರಡು ಸಾವಿರ ದುಡ್ಡು, ಉಚಿತ ಅಕ್ಕಿ ಮತ್ತು ಉಚಿತ ಕರೆಂಟು, ಮಹಿಳೆಯರಿಗೆ ಉಚಿತ ಬಸ್ಸು ಮತ್ತು ಇನ್ನೇನು ಮಾಡ್ಬೇಕು ಈ ಸರ್ಕಾರ? ಹಿಂದೆ ಆಳಿದ್ರಲ್ಲ, ಈ ಒಂದು ವಿಚಾರನ ಯಾರು ಈ ಪುಣ್ಯಾತ್ಮರು ಮಾಡಿದಿದ್ರೆ ಅವರಿಗೆ ಚಿರಋಣಿ. ಇನ್ನು ಜೈ ಭಾರತ್, ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ನಮ್ಮ ಡಿ ಕೆ ಶಿವಕುಮಾರ್ ಮತ್ತು ನಮ್ಮ ಅನ್ನದಾತರು.
ಜನಗಳು ಟ್ಯಾಕ್ಸ್ ಕಟ್ಟಂಗೆ ಮಾಡಿದ್ರು ರೈತರುಗಳು. ಯಾವುದೇ ತರಕಾರಿ ಮಾರಲಿ, ಯಾವುದೇ ಬಿಸ್ನೆಸ್ ಮಾಡೋದು ರೈತರುಗಳು ತಲೆ ಮೇಲೆ ಹಾಕ್ಯವ್ರೆ ಯಾರು ಕೇಂದ್ರ ಸರ್ಕಾರದವರು. ದಳನ ಒಂದ್ಗೂಡಿಸ್ಕೊಂಡು ದಳ ಪಕ್ಷ ಮಾಡ್ಕೊಂಡು ಅವರು ರಾಜಕಾರಣ ಮಾಡಕ್ಕೆ ನಿಂತ್ಕೊಂಡ್ರು. ಕರ್ನಾಟಕ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರು ಜನ ಪರವಾಗಿ ನಿಂತ್ಕೊಂಡ್ರು, ಜನ ಆಡಳಿತ ಪರವಾಗಿ ನಿಂತ್ಕೊಂಡ್ರು.
ಅವ್ರು
ಐಯಿಂದ ಇಬ್ರು ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಅವರಾಗಿರ್ಬೋದು.
ನಾವು ಬಿಜೆಪಿ ಹೊಡೆದಾಡಕ್ಕ ಬಿಜೆಪಿ ಯತ್ನಾಳು ಯತ್ನಾಳ್ ಸರಿ ಮಾಡ್ಲಿ, ವಿಜೇಂದ್ರ ಸರಿ ಮಾಡ್ಲಿ.
ತಡಿಯಣ ತಡಿಯಣ ತಡಿಯಣ, ಯಾ ಯಾರೇ ಇರ್ಬೋದು ಯಾರೇ ಇರ್ಬೋದು ರೈತರ ಪರವಾಗಿ ಅಧಿಕಾರ ಕೊಟ್ಕೊಂಡು ಹೋಗ್ತಾರೆ.
ಬಿಜೆಪಿ ಇವತ್ತು
ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಸಿದ್ದರಾಮಯ್ಯ ಇರ್ಬೋದು, ನಮಗೆ ಅವರೇ ಮುಂದುವರ್ಕೊಂಡು ಹೋಗ್ಲಿ.
ಇವತ್ತು ಕುಮಾರಸ್ವಾಮಿ ಕರ್ಕೋರೆ ಬಿಜೆಪಿ ಆಳ್ಬಿಟ್ಟೈತೆ
ಯಾವುದೇ ಗೌರ್ಮೆಂಟ್ ಬೇಡ, ಐದು ವರ್ಷ ಕಾಂಗ್ರೆಸ್ ಸರ್ಕಾರವೇ ಇರಲಿ, ರೈತರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆದ್ರಿಂದ ನಾವು ಅವ್ರ ಪರವಾಗಿ ಮಾತಾಡೋಕ್ಕೆ, ನಾವು ರೈತರಾಗಿ ದೊಡ್ಡ ಶ್ರೀಮಂತರೇನಲ್ಲ, ರೈತರ ಪರವಾಗಿ ಮಾತಾಡ್ತೀವಿ.
ಇವತ್ತು. ಇವತ್ತು.
ಸರ್, ಮೋದಿ ಅವರು ನಮ್ಮ ನೀವು ನಿಮ್ಮ ಹತ್ರ ವಿಶ್ವನಾಯಕ ಅಂತ ಹೇಳಿದ್ರು. ಸರ್, ನಾನು ಒಬ್ಬ ಡ್ರೈವರು, ಟ್ರಾಕ್ಟರ್ ಡ್ರೈವರು. ನನ್ನ ಹತ್ರ ಡಿ ಎಲ್ ಕೊಡ್ತೀವಿ, ಡಾಕ್ಯುಮೆಂಟ್ಸ್ ಕೊಡ್ತೀವಿ ಅಂತೇಳಿ ಮೈಸೂರು ಮಹಾರಾಜ ಗ್ರೌಂಡಲ್ಲಿ ನಾಲ್ಕು ದಿನ ಊಟ ನಿದ್ದೆ ಏನೂ ಇಲ್ಲ ನನಗೆ. ಏನು ಹೇಳಿ, ನಾನೊಬ್ಬ ಟ್ರಾಕ್ಟರ್ ಅಮಾಯಕ ಡ್ರೈವರು, ಬೇರೆಯವ್ರ ಥರ ಟ್ರಾಕ್ಟರ್ ಓಡಿಸ್ತಾ ಇರೋದು. ಡಿ ಎಲ್ ಕೊಡ್ತೀವಿ ಅಂತೇಳಿ ಅವರು ನಮ್ಗೆ ಡಿ ಎಲ್ ಕೊಡಲಿಲ್ಲ. ನಾಲ್ಕು ದಿನ ನಾನು ಊಟ ಮಾಡಿಲ್ಲ, ನನ್ನ ಗಾಡಿಗೆ ಹೋಗಿಲ್ಲ. ದಿನ ಒಂದು ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಾಯಿದ್ದೆ, ನಾಲ್ಕು ದಿನಕ್ಕೆ ನಾಲ್ಕು ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಾಯಿದ್ದೆ. ಆದರೂ ಅವರು ಸಹ ಡಿ ಎಲ್ ಕೊಡಲಿಲ್ಲ. ಫ್ರೀ ಅಕೌಂಟ್ ಮಾಡಿಸಿ ಅಂತ ಹೇಳಿದ್ರು, ಜೀರೋ ಅಕೌಂಟ ಜೀರೋ ಅಕೌಂಟ್ ಮಾಡಿಸ್ತಿ. ಅದೇ ನಮ್ಮ ಊರ ಪಕ್ಕದಲ್ಲಿ ಹೋಗಿ ಅವರು ಜೀರೋ ಅಕೌಂಟ್ ಕೇಳ್ದಕ್ಕ, ಇಲ್ಲಪ್ಪ ನಿಮ್ಮ ಫೈಲೇ ಇಲ್ಲ, ನೀವು ಕೊಟ್ಟಿದ್ದು ಡಾಕ್ಯುಮೆಂಟ್ಸ್ ಇಲ್ಲ ಅಂತ ಹೇಳಿದ್ರು ಸರ್. ಅದಕ್ಕೋಸ್ಕರ ನಾವು ದೇವೇಗೌಡರಾಗಿರ್ಬೋದು, ಮತ್ತು ಆರ್ ಅಶೋಕರಾಗಿರ್ಬೋದು, ಕುಮಾರಸ್ವಾಮಿ ಆಗಿರ್ಬೋದು, ರೇವಣ್ಣವರಾಗಿರ್ಬೋದು, ಮತ್ತು ನಮ್ಮ ಇವರು ಯಾರು ಪ್ರಧಾನಿ ಪ್ರಧಾನಿಯಾಗಿ ದೊಡ್ಡ ಇದ್ರ ದೊಡ್ಡ ಮಟ್ಟದಲ್ಲಿ ಹೇಳಿದ್ರಲ್ಲ ನಮ್ಮ ದೇವೇಗೌಡರು, ಇಪ್ಪತ್ತು ತಿಂಗಳಾಗಿದ್ರಲ್ಲ, ಅವ್ರ ಬಗ್ಗೆನೂ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ sir.
Sir, B J P ದುಡ್ಡೆಲ್ಲ ಪೂರ್ತಿ ಬಂದು ಸ್ವಿಸ್ ಬ್ಯಾಂಕಲ್ಲಿದೆ ಅದು. ಆ ಅಂತಾರಾಷ್ಟ್ರೀಯ ಬ್ಯಾಂಕ್ಗಳಲ್ಲಿ, ಹೊರದೇಶಗಳಲ್ಲಿ, ವಿದೇಶಗಳಲ್ಲಿ, ಸ್ವಿಸ್ ಬ್ಯಾಂಕಲ್ಲಿ ಅವರೆಲ್ಲ ಇಡೀ ನಮ್ಮ ದೇಶದ ದುಡ್ಡನ್ನೆಲ್ಲ ತಗೊಂಡು ಕೋಟಿಗಟ್ಟಲೆ ಕೋಟಿಗಟ್ಟಲೆ ಲೂಟಿ ಮಾಡಿ ತಗೊಂಡು ವಿದೇಶದಲ್ಲಿ ಇಟ್ಕೊಂಡಿದ್ದಾರೆ. ಎಲ್ಲಿ ಕೊಟ್ಟಿದ್ದಾರೆ ಅವರು? ಬಿ ಜೆ ಪಿ ದುಡ್ಡು ಎಲ್ಲಿ ಉಪಯೋಗಿಸ್ತಾ ಇದ್ದಾರೆ ಜನ? ಹಾಂ ಹೇಳಿ ಅಲ್ವಾ? ಈಗ ಟ್ಯಾಕ್ಸ್ಗಳು ಜಾಸ್ತಿ ಆಗ್ತದೆ, ತೆರಿಗೆಗಳು ಜಾಸ್ತಿ ಇದೆ, ಜಿ ಡಿ ಪಿ ಜಾಸ್ತಿ ಆಗ್ತಾದೆ. ಸಾಲದಕ್ಕೆ ನಮ್ಮ ದೇಶದ ದುಡ್ಡು ದೊಡ್ಡ ದೊಡ್ಡ ಉದ್ಯಮಿಗಳ ಜೇಬಲ್ಲಿದೆ ಸರ್. ಅದಾನಿ, ಅಂಬಾನಿ, ಹಾಂ ಇಂಥವ್ರ ಜೇಬಲ್ಲಿದೆ ನಮ್ಮ ದೇಶದ ದುಡ್ಡು.
ಕಾಂಗ್ರೆಸ್ನ ದುಡ್ಡು ಇದೇ ಥರ ರೈತರಲ್ಲಿ ಬಡವರಲ್ಲಿ ಇದೆ ಸರ್. ಕಾಂಗ್ರೆಸ್ ಕೊಡ್ತಾ ಇರ್ತಕ್ಕಂಥ ದುಡ್ಡು ಸಾಮಾನ್ಯ ಮಹಿಳೆಯರು ಮಹಿಳೆಯರು ಕೊಡ್ತಾ ಇದ್ದಾರೆ ಸರ್ ಅವರು. ಅವ್ರ ಗ್ಯಾರಂಟಿ ಮುಖಾಂತರ ಕಾಂಗ್ರೆಸ್ ದುಡ್ಡು ಮಹಿಳೆಯರ ಒಂದು ಅಕೌಂಟ್ಗೆ ಹೋಗ್ತಾ ಇದೆ.
ಮುಂದೆ ಬಡ ಪಕ್ಷ ಆದ್ರೂ ನಮ್ಗೆ ಅನುಕೂಲ
ಐದು ವರ್ಷ ಅಂತಲ್ಲ, ಕೊನೆ ತನಕಲೂ ಕಾಂಗ್ರೆಸ್ಸೇ ಮುಂದುವರಿಬೇಕು.
ನಮ್ಗೆ ಐದು ವರ್ಷ ಇದು ಗ್ಯಾರಂಟಿ ಮಾಡೋರು ಅಂತ ಅಲ್ಲ, ಮುಗ್ದೋದ್ರೂ ಚೆನ್ನಾಗಿ ಮುಂದಕ್ಕೆ ಚೆನ್ನಾಗಿರ್ಬೇಕು, ಬರ್ಬೇಕು.
ಸರ್,
ಬಿಜೆಪಿ ಏನೂ ಆಗಿಲ್ಲ ಸರ್, ಕಾಂಗ್ರೆಸ್ ಇಂದ ತುಂಬಾ ಆಗಿದೆ.
ಮಹಿಳೆಯರಿಗೆ ತುಂಬಾ ಅನುಕೂಲ ಆಗಿದೆ. ಯಾಕಂದ್ರೆ ಆ ಎರಡು ಸಾವಿರ ಗೃಹಲಕ್ಷ್ಮಿ ಅಂತ ಬರ್ತಾ ಇರೋದ್ರಿಂದ ಹಳ್ಳಿ ಜೀವನದಲ್ಲಿ ಪಾಪ ಹೆಣ್ಮಕ್ಳು ಎಷ್ಟು ತುಂಬ ಚೆನ್ನಾಗಿ ಬದುಕ್ತಾ ಇದ್ದಾರೆ. ನಿಮಗೆ ಸಾಕ್ಷಿಯಾಗಿ ನಿಮ್ಮ ಮೀಡಿಯಾದಲ್ಲೇ ತೋರಿಸಿದೆ, ಎಷ್ಟು ಮಾ ಒಂದು ಒಡವೆ ಮಾಡಿಸ್ಕೊಂಡಿರೋದಾಗಲಿ ಅಥವಾ ಅವ್ರ ಮನೆಗೆ ಬೇಕಾದ ವಸ್ತುಗಳು ತಗೊಂಡಿರೋದಾಗಲಿ, ತುಂಬ ಅವರು ತುಂಬ ಕಷ್ಟದಲ್ಲಿರೋಂಥ ಮಹಿಳೆಯರಿಗೆ ತುಂಬ ಅನುಕೂಲ ಆಗ್ತಾ ಇದೆ. ಹಾಗೆ ಅನ್ನಭಾಗ್ಯ ಪ್ರತಿಯೊಂದು ಮನೆಗೂ ಅಕ್ಕಿ ಅಂತ ಹೋಗ್ತಾ ಇದೆ. ಅಂದರೆ ತುಂಬ ಚೆನ್ನಾಗಿ ಆ ಜೀವನನ ಸಾಗಿಸ್ತಾ ಇದ್ದಾರೆ. ಹಳ್ಳಿ ಜೀವನದಲ್ಲಾಗಲಿ ಆಗ್ತಾ ಇದೆ. ಸಿಟಿಯವ್ರಿಗೂ ಕೂಡ ಆ ಎರಡು ಸಾವಿರ ರೂಪಾಯಿ ಹೋಗ್ತಾ ಇದೆ, ಅಕ್ಕಿದು ತಗೋತಾ ಇದ್ದಾರೆ. ಆಮೇಲೆ ಫ್ರೀ ಬಸ್ಗಳು. ಈಗ ಬಿ ಜೆ ಪಿ ಸರ್ಕಾರ ಏನು ಮಾಡಿದೆ, ಬರೀ ಸುಳ್ಳು ಭರವಸೆಗಳನ್ನ ಕೊಟ್ಟಿದೆ.
ಕೇಂದ್ರದಿಂದ ಯಾವಾಗ್ಲಿಂದನೂ ನಮ್ಮ ಸಿದ್ದರಾಮಯ್ಯ ಇತ್ತಾವಿಂದನೂ ರೇಷನ್ ಕೊಡ್ತಾ ಇದ್ರು. ಬಿಜೆಪಿ ಬಂದೇನು ಕೇಂದ್ರ ಸರ್ಕಾರದಿಂದ ಮಾಡಿಲ್ಲ, ಅದು ಅವಾಗಿಂದನೂ ಕೊಡ್ತಾ ಇದ್ರು. ಅದು ಹೇಳೋದು ತಪ್ಪು, ಕೇಂದ್ರದಿಂದ ಕೊಡ್ತೀವಿ ಕೇಂದ್ರದಿಂದ ಕೊಡ್ತೀವಿ ಅಂತ ಅಲ್ಲ. ಬಿಜೆಪಿ ಬಂದಿಲ್ಲ, ಅವಾಗ ಅವ್ರು ಕೊಡ್ತಾ ಇದ್ದಿದ್ದು ನಿಲ್ಸ್ಬಿಟ್ಟು ನಮ್ಮ ಸಿದ್ದರಾಮಯ್ಯ ಬಂದ ಮೇಲೇನೇನೆ ಇದಾಗಿದ್ದು. ಅದು ಫ್ರೀಯಾಗಿ ಕೊಡ್ತಾ ಇದ್ದಿದ್ರು. ಅವಾಗಿಂದ ಅವಾಗ ಸಿದ್ದರಾಮಯ್ಯನವರೇ ಕೊಡ್ತಾ ಇದ್ದಿದ್ದು. ಆಮೇಲೆ ಫ್ರೀ ಮಾಡಿದ್ದೇನೆ ಸಿದ್ದರಾಮಯ್ಯನವರು. ಇವಾಗ ಬಂದ್ಬಿಟ್ಟು ನಾವು ಕೊಡ್ತೀವಿ ನಾವು ಕೊಡ್ತೀವಿ. ನಮಗೆ ನಿಜವಾಗ್ಲೂ ಇಪ್ಪತ್ತೊಂದು ಇಪ್ಪತ್ತು ಕೆ ಜಿ ಮೂವತ್ತು ಕೆ ಜಿ ಅಕ್ಕಿ ಸಿಗ್ತಿದ್ದದು ಈಗ ಬಿಜೆಪಿ ಅವ್ರು ಬಂದೇನೆ ಐದಾಗಿದ್ದು ನಮಗೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.